ನೀಲ ಗಗನದೊಳು ನೀಲ ಗಗನದೊಳು ಮೇಘಗಳು
ಮೋಡಗಳ
ಮೇಘಗಳ ಮೋಡಗಳ ಮೇಘಗಳು ಕಂಡಾಗಲೇ ನಲಿಯುತ್ತ NAVILU KUNIYUTIDE ನೋಡಿ, NAVILU KUNIYUTIDE ನೋಡಿ. ನೀಲ ಗಗನದೊಳು ನೀಲ ಗಗನದೊಳು ಮೇಘಗಳು ಮೇಘಗಳು ನೀಲ ಗಗನದೊಳು ಗಗನದೊಳು ಮೇಘಗಳು ಮೇಘಗಳು ಕಂಡಾಗಲೇ ನಲಿಯುತ್ತೋ NAVILU KUNIYUTIDE, NAVILU KUNIYUTIDE, NAVILU KUNIYUTIDE, NAVILU KUNIYUTIDE, NAVILU KUNIYUTIDE ನೋಡಿ ನೋಡಿ ಕಂಡಾಗಲೇ ನಲಿಯುತ್ತಯೋ NAVILU KUNIYUTIDE, NAVILU KUNIYUTIDE, NAVILU KUNIYUTIDE, NAVILU KUNIYUTIDE, NAVILU KUNIYUTIDE ನೋಡಿ ನೋಡಿ ಕಂಡಾಗಲೇ ನಲಿಯುತ್ತಯೋ NAVILU KUNIYUTIDE, NAVILU KUNIYUTIDE, NAVILU KUNIYUTIDE, NAVILU KUNIYUTIDE ನೋಡಿ ನೀ ನೋಡಿ ನೋಡಿ.
ಹಾ
ಅರಳಿದ ಸೋಮದಲ್ಲಿ ಅರಳಿದ ಸೋಮದಲ್ಲಿ ಅರಳಿದ ಸೋಮದಲ್ಲಿ ತುಂಬಿಗಳು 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 ಝೇಂಕರಿಸುವ ಧ್ವನಿಯು ಝೇಂಕರಿಸುವ ಧ್ವನಿಯು ಮಧುವಗೀರುತ್ತಿದೆ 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 ನೋಡೆ. ಅರಳಿದ ಸೋಮದಲ್ಲಿ ಅರಳಿದ ಸೋಮದಲ್ಲಿ ಅರಳಿದ ಸೋಮದಲ್ಲಿ ತುಂಬಿಗಳು ತುಂಬಿಗಳು ಝೇಂಕರಿಸುವ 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 ಧ್ವನಿಯು ಮಧುವಗೀರುತ್ತಿದೆ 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 ನೋಡೆ ನೀ ನೋಡೆ ನೋಡೆ.
ಜಯ
ಚಿಗರೆಯ ಮಾರಿಗಳು ಚಿಗರೆಯ ಮಾರಿಗಳು ಚಿಗರೆಯ ಮಾರಿಗಳು ಚಿಗರೆಯ ಚಿಗರೆಯ ಮಾರಿಗಳು ಚಿಗುರೆಲೆ ಮೇಯುತ್ತ ಚಿಗುರೆಲೆ ಮೇಯುತ್ತ ಚಿಗುರೆಲೆ ಮೇಯುತ್ತ ಜಿಗಿಯುವ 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 ಚಂದವ ನೋಡೆ.
ಏನ್ ಮಾಡ್ತಿದ್ರು ಮರಪ್ಪ? ಹೇಗೆ ಹೇಗೆ
ಚಿಗರೆಯ ಮರಿಗಳು ಚಿಗರೆಯ ಮರಿಗಳು ಚಿಗುರನು ಮೇಯುತ್ತೋ ಚಿಗುರನು ಮೇಯುತ್ತೋ ಮೇಯುತ್ತೋ ಜಿಗಿಯುವ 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 ಚಂದವ ನೋಡ ಚಂದವ ನೋಡ.
ನೋಡ. ಮಲ್ಲಿಕಲತೆಗಳು ಮಲ್ಲಿಕಲತೆಗಳು ಲತೆಗಳು ಮಲ್ಲಿಕಲತೆಗಳು ಮಾಮರವೋ ಮಾಮರವೋ ಚಲುವುದುಳೊಂದಿದೆ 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 ನೋಡೆ.
ಅವಳ ಮುಖ ನೋಡು.
ಮಲ್ಲಿಕಲತೆಗಳು ಮಾಮರವೋ ಚಲುವುದುಳೊಂದಿದೆ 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 ನೋಡೆ ನೋಡೆ.
ಇಷ್ಟೇಯ?
ಜಲದಲ್ಲಿಯೋ ಮತ್ಸ್ಯಗಳು ಜಲದಲ್ಲಿ ಜಲದಲ್ಲಿ ಮತ್ಸ್ಯಗಳು ಮತ್ಸ್ಯಗಳು ಈಜುತ್ತಲಿ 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 ನಲಿದಾಡುವ ಚಂದವ ನೋಡ್ ನಲಿ ನಲಿದಾಡುವ ನಲಿ ನಲಿದಾಡುವ ನಲಿ ನಲಿದಾಡುವ ಚಂದವ ನೋಡೆ ನೀ ನೋಡೆ. ನೀಲ ಗಗನದೊಳು ಮೇಘಗಳ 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 ಕಂಡಾಗಲೇ ನಲಿಯುತ್ತ NAVILU KUNIYUTIDE NAVILU KUNIYUTIDE NAVILU KUNIYUTIDE NAVILU KUNIYUTIDE ನೋಡೆ ನೀ ನೋಡೆ ನೋಡೆ.
ಓ ವಿಲಾಸಿನಿಯರೇ, ಎಂತ ರಮ್ಯ ಮನೋಹರವಾದ ವಾತಾವರಣವಿದು.
ದೊರೆಗಳೇ, ಹಾ
ಈ ಪ್ರದೇಶಕ್ಕೆ ಬಂದಾಗ ಮನಸ್ಸಿನ ಎಲ್ಲವೂ ನೋವುಗಳು ದೂರವಾಯಿತು.
ಹಾ ಹೌದು, ಇಷ್ಟೇ ಸಾಕ?
ಇಷ್ಟೇ ಸಾಕ? ಆಹಾ, ಜಲಕ್ರೀಡೆ ಆಡ್ಬೇಕಲ್ಲ, ನೀರಿಗಿಳಿಯೋಣ ಬನ್ನಿ.
ಆಹಾ, ಹೌದು, ಆದೀತು.
ಹೀಗೆ
ತಾ ದಿನತೈ
ದಿನ ತೈ ದಿನ ತಾ
ತಾ ದಿನತೈ
ತೈ ದಿನ ತಾ.
ಆ ಜಲಜಾಕ್ಷಿಯೇ ಬಾ ಜಲಜಗಂದಿನಿ ಬಾ, ಜಲಕ್ರೀಡೆ ಆಡುವ ಬಾರೆ ಸಖಿ. ಜಲಜಾಕ್ಷಿಯೇ ಬಾ ಜಲಜಗಂದಿನಿ ಬಾ, ಜಲಜಾಕ್ಷಿಯೇ ಬಾ ಜಲಜಗಂದಿನಿ ಬಾ, ಜಲಕ್ರೀಡೆ ಆಡುವ ಬಾರೆ ಸಖಿ, ಜಲಕ್ರೀಡೆ ಆಡುವ ಬಾರೆ ಸಖಿ. ಸಖಿ ಬಾ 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 ಬಾರೆ ಸಖಿ ಬಾ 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 ಬಾರೆ. ನೀರಜಾಕ್ಷಿ ನೀನು ಬಾ, ವಾರಿಜಾಕ್ಷಿ ನೀನು ಬಾ, ನೀರಾಟವಾಡುವ ಬಾರೆ ಸಖಿ, ನೀರಾಟವಾಡುವ ಬಾರೆ ಸಖಿ, ನೀರಾಟವಾಡುವ ಬಾರೆ ಸಖಿ. ಆ ಆ ಆ
ಸಾಕು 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 ಸಾಕು.
ಸಾಕ
ನೀರಾಟ ಆಡುವ.
ಹೋಯ್ತು
ಬನ್ನಿ.
ಏನಾಯ್ತು?
ಹೋಯ್ತು, ನೀರಲ್ಲಿ ಮುಗೋಯ್ತು.
ಅಯ್ಯಯ್ಯೋ ದೇವ್ರೇ, ನಮ್ಮ ಯಜಮಾನ್ರ ಮೂಗು ನೀರಲ್ಲಿ ಹೋಯ್ತು. ಯಾರಾದ್ರೂ ಹುಡುಕಿ ಕೊಡಿ, ಹುಡುಕಿ ಕೊಡಿ.
ಏ
ಪಾಪ, ಇಡೀ ಮುಖಕ್ಕೆ ಒಂದೇ ಮೂಗಿದ್ದದ್ದು.
ಹೌದು, ಮೂಗು ಕಳೆದೋಯ್ತಲ್ಲ,
ಹಾ, ನಿಮ್ಮ ಮನೇಲಿ ನಿಮ್ಮ ನಿಮ್ಮ ಮನೇಲಿ ಒಬ್ಬೊಬ್ಬರಿಗೆ ಇಪ್ಪತ್ತೈದು ಮೂಗಿರ್ತದೆ. ಮತ್ತೆ
ಹಾಗಲ್ಲಪ್ಪ, ಶೃಂಗಾರಕ್ಕೆ.
ಅದು ಅಲಂಕಾರಕ್ಕೆ ಇರುವುದು.
ಹಾ
ನೀವು ಎಂತ ತಿಳ್ಕೊಂಡ್ರಿ?
ಮೂಗು ಹೋಯ್ತಲ್ಲ.
ಹಾ,
ಯಾರು ಹೇಳಿದ್ದು?
ನೀವೇ ಹೇಳಿದ್ರಲ್ಲ
ನೀವೇ ಹೇಳಿದ್ದು.
ಎಂತ ಹೇಳಿದೆ?
ಮೂಗು ಹೋಯ್ತು ನೀರೊಳಗೆ ಅಂತ.
ಅಯ್ಯೋ ದೇವರೇ, ನಾನು ಹಾಗೆ ಹೇಳಿದ್ದಲ್ಲ.
ಹಾ
ಮತ್ತೆ
ಆಯಾಸವಾದಂಥ ಬರದಲ್ಲಿ ಶ್ವಾಸೋಚ್ಛ್ವಾಸ ಎನ್ನುವುದು ಏರುಪೇರಾದವಾಗ ಆಡುವ ಮಾತಿನಲ್ಲಿ ಎಡರು ತೊಡರುಗಳು ಬರುವುದು ಸರಿಯಲ್ವೇನೆ?
ಹಾ ಹ್ಮ್ ಹಾ ಹ್ಮ್ ಸರಿ.
ಹಾಗಾಗಿ ನಾನು ಹೇಳುವಾಗ ವ್ಯತ್ಯಾಸ ಹೇಗೆ?
ಹ್ಮ್
ಹಾ,
ಹೇಗೆ?
ನೀರಿನಲ್ಲಿ ಮೂಗೋಯ್ತು ಅಂತ ಹೇಳಿದ್ದೆ ಅಲ್ಲ, ಮೂಗಿನೊಳಗೆ ನೀರು ಹೋಯ್ತು ಅಂತ ಹೇಳಿದ್ದೆ.
ಹಾ ಹಾ ಅಂತ ಹೇಳಬೇಕಿತ್ತು.
ಹಾ, ವ್ಯತ್ಯಾಸ ಆಯ್ತು.
ಹಾ, ಹೆಚ್ಚು ಕಡಿಮೆ ಆಯ್ತು.
ಹೇಳುವ ನಾನು ತಪ್ಪು ಹೇಳಿರ್ಬೋದು, ಕೇಳುವ ನೀವು ಸರಿ ಕೇಳಬೇಕಿತ್ತು ಬಿಡುವ.
ಹಾ, ಅಯ್ಯೋ, ನಮಗೂ ಕಿವಿಯೊಳಗೆ ನೀರು ಹೋಗಿತ್ತು, ಸರಿ ಕೇಳಲಿಲ್ಲ.
ಹೌದು,
ಎಂತ ಹೇಳುತ್ತೆ ಗೊತ್ತಾಗ್ಲಿಲ್ಲ, ಈಗಲಾದ್ರೂ ಗೊತ್ತಾಯ್ತಾ?
ಹ್ಮ್, ಈಗ ಗೊತ್ತಾಯ್ತು.
ಹೌದು ಹೌದು, ಈಗ ಗೊತ್ತಾಯ್ತು.
ನೀನೊಂದು ಕೆಲಸ ಮಾಡು, ಕಲ್ಲಡಿ ಹುಡುಕುದಿದ್ರೆ
ಏನು?
ಹಾ
ಹಾ, ಹ್ಮ್
ಈಗ ಹುಡುಕುವುದು ಬೇಡ, ಜೋರು ಮಳೆಗಾಲ ಶುರುವಾದವಾಗ ಕಲ್ಲಡಿ ಹುಡುಕು,
ಹಾ,
ಹ್ಮ್,
ಏನಾದ್ರೂ ಪ್ರಯೋಜನ ಆಗ್ತದೆ ನಿನಗೆ.
ಏನು?
ಹಾ, ಸಂತೋಷವಾಯ್ತು.
ಆಗ್ಲೇ ಆಗ್ಲೇ ನಿಮಗೆಲ್ಲ ಸಂತೋಷ ಆಯ್ತಾ? ಸಮಾಧಾನ ಆಯ್ತಾ?
ಹಾ ಹಾ ಹಾ
ನಿಮ್ಮ ಸಂತೋಷ ನಮ್ಮ ಸಂತೋಷ. ಹಾಗಾಗಿ ಈ ಸಂತೋಷವನ್ನು ಕಳೆಯುವುದು ಮಾತ್ರವಲ್ಲ, ಇನ್ನಷ್ಟು ಹೆಚ್ಚಿಗೆ ಸಂತೋಷ ಆಗಬೇಕು.
ಹಾ, ಇಷ್ಟೇ ಸಾಕ?
ಇದು ಸಾಕಾಗುವುದಿಲ್ಲ, ಮತ್ತಷ್ಟು ತಿರುಗಾಟ ಮಾಡಬೇಕು.
ಹಾ ಹಾ ಹಾ, ಹೌದು.
ಮಾಡಬೇಕು ಅಂತಾದ್ರೆ ನೀವೆಲ್ಲ ಒದ್ದೆಯಾದಂಥ ವಸ್ತ್ರದೊಂದಿಗೆ ನನ್ನ ಕಣ್ಣು ಮುಂದೆ ಇದ್ದೀರಿ.
ಆದ್ರೆ ಹೌದು.
ನನಗೆ ನೀವು ಹತ್ತಿರದವರೇ ಆದರೂ ಸಹ ಒದ್ದೆಯಾದಂಥ ದೇಹದಲ್ಲಿ ಯಾರನ್ನು ಕಾಣಬಾರದಂತೆ.
ಆ, ಹೌದಂತೆ. ಹ್ಮ್, ಆ ಕಡೆ ಉಂಟು.
ಆದ್ದರಿಂದ ಮಡಿ ಮಾಡಿದ ಬಟ್ಟೆಯನ್ನು ತೆಗೆದಿದ್ದೀರಲ್ಲ, ಅದನ್ನು ಧರಿಸಿಕೊಂಡು ಕಾಯ್ತಾ ಇರಿ.
ಹ್ಮ್, ಹಾ,
ನಾನು
ಹಾ, ನೀವು
ನೀವು
ಓಲಿ ತಿರುಗಾಡ್ಕೊಂಡು ಬರ್ತೇನೆ.
ಹೌದಾ?
ಎಲ್ಲಿ ಬೇಗ
ಓಲಿ
ಬೇ ಬೇಗ ಬನ್ನಿ,
ಬರ್ತೀರಾ?
ಅಲ್ಲಿ ಗಾಳಿ ಬೀಸ್ತಾ ಉಂಟಲ್ಲ, ಸ್ವಲ್ಪ ವಾಯುವಿಹಾರ ಮಾಡಿ ಬರ್ತೇನೆ.
ವಾಯುವಿಹಾರ,
ಇಲ್ಲೇ ಇರ್ತೀರಲ್ಲ, ಬೇಗ ಬರ್ತೀರಲ್ಲ, ಕಾಯ್ತಾ ಇರ್ತೇವೆ.
ಬೇಗ ಬನ್ನಿ, ಕಾಯ್ತಾ ಇರ್ತೇವೆ.